ಎಲ್ಲರಿಗೂ ನಮಸ್ಕಾರ. ನಾನು Doctor Sangeetha Holla, senior data scientist by profession, model, actress and social activist by passion. ನಾನು Taj Miss Universe 2022 winner, Miss India International runner up, Miss Karnataka winner, Miss Bengaluru winner, Miss Queen winner, Miss Gorgeous Shiva Karnataka winner. ನನಗೆ ಈಗಾಗಲೇ 101 ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಹಾಗೆ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಲಭಿಸಿದೆ. ಕರ್ನಾಟಕದ ಮನೆ ಮಾತಾಗಿರುವಂತಹ HYBRID NEWS ಹಾಗೆ ಮಹಿಳಾ ಪರ ಸಾಮಾಜಿಕ ಕಾರ್ಯಗಳ ಮೂಲಕ ರಾಜ್ಯದ ಗಮನ ಸೆಳೆದಿರುವಂತಹ ಕೊಪ್ಪಳದ ಮಹಿಳಾ ಧ್ವನಿ ಸಂಸ್ಥೆಯ ವತಿಯಿಂದ ಮಕ್ಕಳ ಮನೋವಿಕಾಸಕ್ಕಾಗಿ 10 ದಿನಗಳ ಕಾಲ ಅಭಿನಯ ರಂಗ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿದೆ. ಮಕ್ಕಳಲ್ಲಿರುವಂತಹ ಕೌಶಲ್ಯವನ್ನು ಗುರುತಿಸಿ ಪ್ರೋತ್ಸಾಹ ನೀಡುವಂತಹ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಮಕ್ಕಳಿಗೆ ನಾಟಕ, ಸಿನಿಮಾ ಹಾಗೆ ಟಿವಿ ಶೋಗಳ ಕಾರ್ಯಕ್ರಮಗಳ ಆಡಿಷನ್ನಲ್ಲಿ ಹೇಗೆ ಅಭಿನಯ ಮಾಡಬೇಕು ಎಂದು ಈ ಸಂಸ್ಥೆ ಹೇಳಿಕೊಡ್ತಾ ಇದ್ದಾರೆ. ಕೊಪ್ಪಳ ಹಾಗೆ ಇತರ ಗ್ರಾಮೀಣ ಭಾಗದಲ್ಲಿರುವಂತಹ ಮಕ್ಕಳು ಇದರ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ವಿನಂತಿಸಿಕೊಳ್ಳಲಾಗಿದೆ. ಈ ಸಂಸ್ಥೆಯ ಕೆಲಸ ಹೀಗೆ ಸಾಗಲೆಂದು ಶುಭ ಹಾರೈಸ್ತೇನೆ. Thank you.